ಸರ್ಕಾರದ ಚುಕ್ಕಾಣಿ ಹಿಡಿದಿರುವಂತಹ ಮುಖ್ಯಮಂತ್ರಿ Siddaramaiahನವರಿಗೆ ಇಂಥ ದಯನೀಯ ಪರಿಸ್ಥಿತಿ ಬಂದಿದೆಯಲ್ಲ ಅಂತ ನನಗೆ ವೈಯಕ್ತಿಕವಾಗಿ ನಾನು ಬಿಜೆಪಿಯವನಾಗಿದ್ರೆ ಬೇಸರ ಆಗ್ತಿದೆ. ಈ ಮೈಸೂರಿನ ಸಿದ್ದರಾಮಯ್ಯನ ಹುಂಡಿನಲ್ಲಿ ಹುಟ್ಟಿದಂತವ್ರು ಏನ್ ನಾವು ನಿಮ್ಮನ್ನು ಹುಲಿ ಅಂತ ಅನ್ಕೊಂಡಿದ್ರು. ಇವತ್ತು ನೀವು ಇಂದಿರಾ ಗಾಂಧಿ ಮೊಮ್ಮಗ ಅವನ ಅಪಾಯಿಂಟ್ಮೆಂಟ್ ಕೇಳ್ಕೊಂಡು ಡೆಲ್ಲಿಗೆ ಹೋಗ್ತೀನಿ, ಕೊಟ್ರೆ ಮೀಟ್ ಆಗ್ತೀನಿ, ಇಲ್ಲ ಅಂದ್ರೆ ಅಲ್ಲೇ ಕರ್ನಾಟಕ ಭವನದಲ್ಲಿ ಮಲ್ಕೊಂಡು ಎದ್ದು ಬರ್ತೀನಿ ಅಂತ ಹೇಳ್ತಿರಲ್ಲ. ನಾವು ನಿಮ್ಮನ್ನ ಹುಲಿ ಅಂತ ಅನ್ಕೊಂಡಿದ್ವಿ ಸರ್, ಹುಲಿಯ ಹುಲಿಯ ಅಂತಿದ್ರು, ನೀವು ಹುಲಿಯಾನ ಇಲಿಯಾನ ನನಗೆ ಡೌಟ್ ಆಗ್ತಿದೆ ಸರ್. ನೀವು
ಸಿಎಂ Siddaramaiahಗೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಭೇಟಿಗೆ ಅವಕಾಶ ಸಿಗದೇ ಇರೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಂಸದ Pratap Simha ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ. ಇದ್ರ ಬಗ್ಗೆ ಮೈಸೂರಿನಲ್ಲಿ ಮಾತನಾಡಿದ ಅವರು, Siddaramaiahನವರಿಗೆ ಇಂತಹ ದಯನೀಯ ಸ್ಥಿತಿ ಬರಬಾರದಿತ್ತು. ಮೈಸೂರಿಗನಾಗಿ ಕನ್ನಡಿಗನಾಗಿ ನನಗೆ ಸಿಎಂ ಸ್ಥಿತಿ ಕಂಡು ಬೇಸರ ಆಗಿದೆ. ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿಯನ್ನೇ ಟೀಕೆ ಮಾಡ್ತಾ ಇದ್ದ Siddaramaiahನವರೀಗ ಅವರ ಮೊಮ್ಮಗನ ಪಾದಪೂಜೆ ಮಾಡೋದಕ್ಕೆ ರೆಡಿಯಾಗಿರೋದು ಬೇಸರ. Siddaramaiahನವರೇ, ನೀವು ಹುಲಿಯಾನ ಇಲಿಯಾನ ನೀವೇ ಹೇಳಿ. 2013ರಲ್ಲಿ Siddaramaiahನವರು ಹುಲಿಯಾಗಿದ್ರು, ಈಗ ಇಲಿಯಾಗಿದ್ದಾರೆ. ರಾಹುಲ್ ಗಾಂಧಿ ಭೇಟಿಗೆ ಸಿದ್ದರಾಮಯ್ಯ ಗೇಟ್ನಲ್ಲಿ ಕಾಯ್ತಾ ಇರೋದು ನಮಗೆ ಬೇಸರ ತರಿಸಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Siddaramaiah ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಡೆಲ್ಲಿಗೆ ಹೋದ್ರು ರಾಹುಲ್ ಗಾಂಧಿ ಅವ್ರದ್ದು ಸಿಗೋ ಲಕ್ಷಣ ಕಾಣ್ತಾ ಇಲ್ಲ.
ನನಗೆ ಒಬ್ಬ ಮೈಸೂರಿಗನಾಗಿ, ಒಬ್ಬ ಕನ್ನಡಿಗನಾಗಿ ನಮ್ಮ ರಾಜ್ಯದಲ್ಲಿ 138 ಶಾಸಕರನ್ನು ಹೊಂದಿ ಸರ್ಕಾರ ನಡೆಸುತ್ತಿರುವ, ಸರ್ಕಾರದ ಚುಕ್ಕಾಣಿ ಹಿಡಿದಿರುವಂತಹ ಮುಖ್ಯಮಂತ್ರಿ Siddaramaiahನವರಿಗೆ ಇಂಥ ದಯನೀಯ ಪರಿಸ್ಥಿತಿ ಬಂದಿದೆಯಲ್ಲ ಅಂತ ನನಗೆ ವೈಯಕ್ತಿಕವಾಗಿ ನಾನು ಬಿಜೆಪಿಯವನಾಗಿದ್ರೆ ಬೇಸರ ಆಗ್ತಿದೆ. ಅಲ್ಲ, ಬಿಜೆಪಿ ಅವರಿಗೆ, ನಮ್ಮ ಬಸವರಾಜ ಬೊಮ್ಮಾಯಿ ಅವರಿಗೆ, ಅವರಿಗೆಲ್ಲ ಏನು ಅಲ್ಲಿ ಹೋಗಿ ಅಮಿತ್ ಶಾ ಅಪಾಯಿಂಟ್ಮೆಂಟ್ ಕೊಡ್ಲಿಲ್ಲ ಅಂತೆ, ಮೋದಿ ಅವ್ರ ಅಪಾಯಿಂಟ್ಮೆಂಟ್ ಕೊಡ್ಲಿಲ್ಲ, ಸುಮ್ನೆ ನೀವು ಕಿಚಾಯಿಸ್ತಿದ್ರಲ್ಲ ಸರ್ Siddaramaiahನವರೇ. ಸರ್, ನೀವು ಮೈಸೂರಿನ ಸಿದ್ದರಾಮಯ್ಯನ ಹುಂಡಿನಲ್ಲಿ ಹುಟ್ಟಿದಂತವ್ರು, ಏನ್ ನಾವು ನಿಮ್ಮನ್ನು ಹುಲಿ ಅಂತ ಅನ್ಕೊಂಡಿದ್ರು. ನೀವು ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ರಾಜಕಾರಣವನ್ನು ಆರಂಭ ಮಾಡಿದವರು. ಆ ಇಂದಿರಾ ಗಾಂಧಿಗೂ ಬಿಡ್ತಾ ಇರ್ಲಿಲ್ಲ ನೀವು, ಅವ್ರ ಸೊಸೆ ಸೋನಿಯಾ ಗಾಂಧಿಗೂ ಬಿಟ್ಟಿಲ್ಲ, ಹಿಂದೆ ರಾಜೀವ್ ಗಾಂಧಿಗೂ ಟೀಕೆ ಮಾಡ್ಕೊಂಡ್ ಬಂದವರು. ಇವತ್ತು ನೀವು ಇಂದಿರಾ ಗಾಂಧಿ ಮೊಮ್ಮಗ ಅವನ ಅಪಾಯಿಂಟ್ಮೆಂಟ್ ಕೇಳ್ಕೊಂಡು ಡೆಲ್ಲಿಗೆ ಹೋಗ್ತೀನಿ, ಕೊಟ್ರೆ ಮೀಟ್ ಆಗ್ತೀನಿ, ಇಲ್ಲ ಅಂದ್ರೆ ಅಲ್ಲೇ ಕರ್ನಾಟಕ ಭವನದಲ್ಲಿ ಮಲ್ಕೊಂಡು ಎದ್ದು ಬರ್ತೀನಿ ಅಂತ ಹೇಳ್ತಿರಲ್ಲ. ನಾವು ನಿಮ್ಮನ್ನ ಹುಲಿ ಅಂತ ಅನ್ಕೊಂಡಿದ್ವಿ ಸರ್, ಹುಲಿಯ ಹುಲಿಯ ಅಂತಿದ್ರು, ನೀವು ಹುಲಿಯಾನ ಇಲಿಯಾನ ನನಗೆ ಡೌಟ್ ಆಗ್ತಿದೆ ಸರ್. ನೀವು ಹೋಗಿ ಆ ರಾಹುಲ್ ಗಾಂಧಿದ ಅಪಾಯಿಂಟ್ಮೆಂಟ್ ಅದು ಕೊಟ್ರೆ ಮೀಟ್ ಆಗಿ ಬರ್ತೀನಿ ಅಂತ ಹೇಳ್ತಾ ಇದ್ರಿ ನೀವು. ಏನ್ ಸರ್ ನಿಮ್ ಪರಿಸ್ಥಿತಿ ಇಲ್ಲಿಗೆ ಇಳಿದೋಗ್ಬಿಡ್ತಲ್ಲ. ಕರ್ನಾಟಕ ರಾಜ್ಯಕ್ಕೆ ಕಾಂಗ್ರೆಸ್ ಮಾಡ್ತಾ ಇರುವಂತ ಅವಮಾನ ಇದು. ಕಾಂಗ್ರೆಸ್ನವರೇ ಆಗಿರ್ಲಿ, ಅವ್ರು ನಮ್ಮ ಮುಖ್ಯಮಂತ್ರಿ, 138 ಸೀಟ್ ಇರುವಂತವ್ರು, ಅವರು Rahul Gandhi ಅಪಾಯಿಂಟ್ಮೆಂಟ್ ಕೊಟ್ರಷ್ಟೇ ಅವ್ರನ್ನ ಮೀಟ್ ಮಾಡಿ ಬರ್ತೀನಿ, ಇಲ್ಲ ಅಂತಂದ್ರೆ ವಾಪಸ್ಸು ಕರ್ನಾಟಕ ಭವನದಲ್ಲಿ ಮಲಗೆದ್ದು ಬರ್ತೀನಿ ಅಂತ ಹೇಳ್ತಾ ಇದಾರೆ ಅಂತಂದ್ರೆ ಕರ್ನಾಟಕಕ್ಕೆ ರಾಹುಲ್ ಗಾಂಧಿ ಯಾವ ರೀತಿ ಒಂಥರ ಅವಮಾನವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತೆ. Siddaramaiahನವರೇ, 2013ರಲ್ಲಿ ನೀವು ಮುಖ್ಯಮಂತ್ರಿ ಆದಾಗ ನಿಮ್ ಕದರ್ ಹೆಂಗಿತ್ತು ಅವತ್ತು? ಅವತ್ತು ನಿಜವಾಗ್ಲೂ ಹುಲಿ ಆಗಿದ್ರಿ, ಇವತ್ತು ನೋಡ್ರಿ ಇಲಿ ಆಗೋಗ್ಬಿಟ್ಟಿದ್ರಿ ನೀವು. ನಿಮ್ಗೆ ಈ ತರ ಸ್ಥಿತಿ ಬರಬಾರ್ದಿತ್ತು ಸರ್. ಅಧಿಕಾರ ಉಳಿಸ್ಕೊಳ್ಳೋದಕ್ಕೋಸ್ಕರ ಯಾ Rahul Gandhi ಬಚ್ಚ ನೀವು ಅವರ ಅಜ್ಜಿಗೆ ನೀವು ಟೀಕೆ ಮಾಡ್ತಾ ಇದ್ದವರು ಆ ತುರ್ತು ಪರಿಸ್ಥಿತಿ ಏರಿದಾಗ ನೀವು ಹೋಗಿ ಅವ್ರ ಅಪಾಯಿಂಟ್ಮೆಂಟ್ ಕೇಳ್ತೀನಿ ಅಂತ ಹೇಳ್ತಿರಲ್ಲ ಸರ್, ನಮಗೆ ಬೇಸರ ಆಗುತ್ತೆ ಸರ್. ನಿಮಗೆ ಒಂದು ಅಧಿಕಾರಕ್ಕೋಸ್ಕರ ಯಾವ್ದೋ ಆಕೆಯ ಮೊಮ್ಮಗನ್ ಪಾದ ಪೂಜೆ ಮಾಡ್ಬೇಕಾದಂತ ಸ್ಥಿತಿ ಬಂದಿದೆಯಲ್ಲ, ಅವ್ರ ಮನೆ ಗೇಟ್ ಕಾಯಂತ ಪರಿಸ್ಥಿತಿ ಬಂದಿದೆಯಲ್ಲ ಸರ್, ನಿಜಕ್ಕೂ ಇದು ದುರ್ದೈವದ ಸಂಗತಿ. ಇದು ಕರ್ನಾಟಕದ ಜನರ ಪಾಲಿಗೆ ಕಾಂಗ್ರೆಸ್ ಮಾಡ್ತಿರುವಂತಹ ಅವಮಾನ ಅಂತ ನಾನು ಭಾವಿಸ್ತೀನಿ.